It's so special.
ನಮಸ್ಕಾರ preenavis. ಮೊದಲನೇದಾಗಿ ದಯಮಾಡಿ ಕ್ಷಮಿಸಿ, I am trying my level best to trying my level best. ನನ್ನ ವಿಡಿಯೋಸಲ್ಲಿ ಕನ್ಸಿಸ್ಟೆಂಟ್ ಆಗಿರೋಕ್ಕೆ ನಾನು ಸಾಧ್ಯವಾದಷ್ಟು ಪ್ರಯತ್ನ ಮಾಡ್ತಿದ್ದೀನಿ. As I said in my first introduction video, final ಇಯರಲ್ಲಿ ಇರೋದ್ರಿಂದ ನಿಜವಾಗ್ಲೂ ಕಷ್ಟ ಆಗ್ತಿದೆ. ನಾನು ಅನ್ಕೊಂಡಿದ್ಕಿಂತ ತುಂಬ ಕಷ್ಟ ಆಗ್ತಿದೆ ಎಲ್ಲ ಮ್ಯಾನೇಜ್ ಮಾಡೋಕ್ಕೆ. ಬಟ್ ಡೆಫಿನೆಟ್ಲಿ ಡೆಫಿನೆಟ್ಲಿ ನಿಮ್ ಯಾರ್ಯಾರಿಗೂ ನಾನು ಏನು ನಿರಾಸೆ ಮಾಡೋದಿಲ್ಲ. ನನ್ನ ಹೊಸ ಹೊಸ ವಿಡಿಯೋದಲ್ಲಿ ನೀವೆಲ್ಲ ಇಷ್ಟಪಡುವಂತ, ನೀವೆಲ್ಲ ಮೆಚ್ಚುವಂತ, ನೀವೆಲ್ಲ ಏನು ನಿಮ್ಮೆಲ್ಲರಿಗೂ ರಿಲೇಟ್ ಆಗುವಂತ ವಿಡಿಯೋಸ್ಗಳನ್ನ ನೀವು ನೋಡ್ಬೋದು. ಸೊ ಇವತ್ತಿನ ವಿಡಿಯೋ ವಿಷಯ ಏನಪ್ಪಾ ಅಂತಂದ್ರೆ, ನಾನು ಈ ವರ್ಷ ಶುರುವಾದಾಗಿಂದ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಶುರುವಾದಾಗಿಂದ ಡೈಲಿ ಡೈರಿ ಬರಿತಾ ಇದ್ದೆ. ಆ ನನ್ನ ಜೊತೆಗೆ ನಾನು ಮಾತಾಡ್ಕೊಳ್ಳೋ ಒಂದು ರೀತಿಯಾಗಿತ್ತದು. ಆ ನನ್ ದಿನ ಏನೇನ್ ಮಾಡ್ದೆ, ಏನು ಎತ್ತ ಅನ್ನೋದೆಲ್ಲ ನಾನು ರಾತ್ರಿ ಮಲ್ಕೊಳ್ಳೋಕ್ ಮುಂಚೆ ಒಂದು ಡೈರಿ ಬರಿತಾ ಇದ್ದೆ. ಮತ್ತೆ ನನ್ನ ಡೈರಿಯಲ್ಲಿ ನಾನು ಇಡೀ ದಿನ ಎಷ್ಟು ಪ್ರೊಡಕ್ಟಿವ್ ಆಗಿದ್ದೆ, ಏನ್ ಕಲ್ತೆ, ನೆಕ್ಸ್ಟ್ ಏನ್ ಚೇಂಜ್ ಆಗ್ಬೇಕು ಅನ್ನೋದನ್ನ ಕೂಡ ಕೂಡ ಮೆನ್ಷನ್ ಮಾಡ್ತಾ ಇದ್ದೆ. ಸೊ ಈ ವರ್ಷಕ್ಕೆ ಅಂದ್ರೆ ನೆಕ್ಸ್ಟ್ ಬರೋ ಇಪ್ಪತ್ತು ಇಪ್ಪತ್ತೈದನೇ ಇಸ್ವಿ ಏನಿದೆ ಆ ವರ್ಷಕ್ಕೆ ನಾನು ಆ ಒಂದು ತುಂಬಾ ಯೋಚನೆ ಮಾಡಿ ಒಂದು Day Planner ಅನ್ನ ತಗೊಂಡಿದ್ದೀನಿ. ಅದನ್ನ ನಾನು ನಿಮ್ಗೆ ತೋರಿಸ್ಬೇಕು ಅನ್ನೋದೇ ಈ ವಿಡಿಯೋ ಕಂಟೆಂಟ್, ಇದರ ವಿಷಯ. Day Planner ನಾನು ತುಂಬಾ ಸ್ಪೆಸಿಫಿಕ್ ಆಗಿ ಇದೇ ತರದ್ದೇ ಬೇಕು ನನ್ಗೆ ಅಂತ ಆ ತುಂಬಾ ಕಡೆ ಹುಡುಕಿ ಆ ತುಂಬಾ ಟೈಮ್ ತಗೊಂಡು ತಗೊಂಡಿದ್ದೀನಿ ಆಲ್ರೆಡಿ. ಅದು ನನ್ ನಾನು ತುಂಬಾನೇ ಖುಷಿಯಾಗಿದ್ದೀನಿ, ತುಂಬಾನೇ ಎಕ್ಸೈಟ್ ಆಗಿದ್ದೀನಿ ನಿಮ್ಮೆಲ್ರಿಗೂ ತೋರ್ಸೋದಕ್ಕೆ. ನನ್ನ ಈ ವಿಡಿಯೋ ಮುಖಾಂತರ ನೀವೇನ್ ತಿಳ್ಕೊಳ್ಬಹುದು ಅಂತಂದ್ರೆ, ಆ ಪ್ರತಿಯೊಂದು ದಿನನೂ ನಮ್ಗೆ ಒಂದು ಹೊಸ ಚಾನ್ಸ್ ತರ. ನಾವ್ ದಿನಾನು ನಮ್ ನಮ್ಗೊಂದ್ ಗುರಿ ಅಂತ ಇರುತ್ತೆ ಎಲ್ರಿಗೂ. ಅಫ್ಕೋರ್ಸ್ ಲೈಫಲ್ಲಿ ಏನಾದ್ರೂ ಒಂದ್ ಗುರಿ ಇರುತ್ತೆ, ಇಂಥದ್ದೇ ಅಂತ ಏನಿಲ್ಲ, ಎಲ್ಲರಿಗೂ ಒಂದ್ ಗುರಿ ಇದ್ರೆ ಒಳ್ಳೇದು ಅಂತ ನನ್ ಪ್ರಕಾರ ಇರುತ್ತೆ. ನನ್ಗೆ ಗೊತ್ತಿರಂಗ್ ಸುಮಾರು ಜನಕ್ಕೆ. ನಮ್ಮ ಗುರಿಯ ಕಡೆಗೆ ನಾವ್ ತಲುಪೋಕೆ ಒಂದೊಂದ್ ದಿನನೂ ತುಂಬಾನೇ ಮುಖ್ಯ ಆಗುತ್ತೆ. ಆ ಒಂದೊಂದ್ ದಿನನೂ ನಾವು ಆ ಸಾರ್ಥಕ ಪಡಿಸ್ಕೊಳ್ಳೋ ಅಂತ ಹಾದಿಯಲ್ಲಿ ಈ ಡೇ ಪ್ಲಾನರ್ಗಳು ತುಂಬಾ ಹೆಲ್ಪ್ ಮಾಡುತ್ತೆ ಅನ್ನೋ ನನ್ನ ಅಭಿಪ್ರಾಯ. ಆ ಮತ್ತೆ ನನ್ ನನ್ಗೆ ಎಷ್ಟೇ ದೊಡ್ಡವಳಾದ್ರೂ ನನ್ನನ್ನ ನಾನು ಇನ್ನೂ ಮಗು ತರನೇ ಟ್ರೀಟ್ ಮಾಡ್ತೀನಿ. ಸೊ ನನ್ಗೆ ಅದ್ರಲ್ಲಿ ಒಂಥರ ಕಲರ್ಸು, ಆ ಸ್ಟಿಕ್ಕರ್ಸು, ಒಂಥರ ಗೊಂಬೆ ಗೊಂಬೆ ತರ ಅವೆಲ್ಲ ಒಂಥರ ನನ್ನನ್ನ ನಾನು ಇನ್ನೂ ಆಕ್ಟಿವ್ ಆಗಿ ಪ್ರೊಡಕ್ಟಿವ್ ಆಗಿ ಇಟ್ಕೊಳ್ಳೋಕೆ ಡೆಫಿನೆಟ್ಲಿ ಅವೆಲ್ಲ ಹೆಲ್ಪ್ ಮಾಡುತ್ತೆ ಅನ್ನೋ ನನ್ನ ಅಭಿಪ್ರಾಯ. ಅದಕ್ಕೋಸ್ಕರ ನಾನು ತಗೊಂಡಿದ್ದೀನಿ. ಸೊ ಇನ್ಯಾಕ್ ತಡ, ನನ್ನ Day Planner ಮತ್ತೆ ಜೊತೆಗೆ ನಾನು ಒಂದು Calendar planner ಕೂಡ ತಗೊಂಡಿದ್ದೀನಿ. ಹೇಗಿದೆ ಅಂತ ನೋಡ್ಕೊಂಡ್ ಬನ್ನಿ.
ನಾನು ಹೇಳಿದ್ನಲ್ಲ, ಇದೇನೆ ಅದು. The art loom ಅನ್ನೋರ ವೆಬ್ಸೈಟ್ ಅಲ್ಲಿ ತಗೊಂಡದ್ದು. Your happy package. Yes, it's my happy package. First and foremost, new year, new hopes, new dreams twenty twenty five ಅನ್ನೋದಿದೆ. Actually ನಾನು ಆಲ್ರೆಡಿ ಓಪನ್ ಮಾಡಿದ್ದೀನಿ, ಹಂಗಾಗಿ ಅನ್ಬಾಕ್ಸಿಂಗ್ ವಿಡಿಯೋ ಅಲ್ಲ ಇದು. ಆಲ್ರೆಡಿ ಓಪನ್ ಮಾಡಿದ್ದೀನಿ, ಬಟ್ ಇದರಲ್ಲಿ ಏನಿದೆ ಅಂತ ನಿಮಗೆ ತೋರಿಸ್ತಿದ್ದೀನಿ. ಟು do list, ಇದು ಸ್ಟಿಕ್ಕಿ ನೋಟ್ಸ್, ಮತ್ತೆ ಎಷ್ಟೊಂದು ಸ್ಟಿಕ್ಕರ್ಸ್ ಇದೆ. ಅಂದ್ರೆ ನನ್ನ ಮೂಡು ಮತ್ತೆ ನನ್ನ ಡೇ ಹೇಗಿತ್ತು ಅನ್ನೋದು ತಕ್ಕನಾಗೆ ಅಂಟಿಸುವಂತ ಸ್ಟಿಕ್ಕಿ ನೋಟ್ಸ್. ಇದನ್ನ ಪ್ಲಾನರ್ ಅಲ್ಲಿ ಅಂಟಿಸುವಂಥದ್ದು. ಆಮೇಲೆ ಇದು ಆಲ್ the things ಅಂತ ಈ ಎಲ್ಲವನ್ನೂ ಇದರಲ್ಲಿ ಹಾಕಿಡೋಕಂತ ಕೊಟ್ಟಿರೋ ಒಂದು canvas bag. Yes, here comes my favourite day planner, Endless Possibilities twenty twenty five. I was ನಾನು ಆಗ್ಲೇ ಹೇಳಿದ್ನಲ್ಲ, I was very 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 specific about this. ನನ್ಗೆ ಇದೇ ಬೇಕು, ಇಂಥದ್ದೇ ಬೇಕು, ಅದ್ರ ಮೇಲೆ ಹಿಂಗೆ ಬರ್ದಿರ್ಬೇಕು. ನಂಗೊಂದು ಥಾಟ್ ಇತ್ತು, ನಂಗೊಂದು ವಿಷನ್ ಇತ್ತು, ಅದೇ ತರ ನಂಗೆ ಸಿಕ್ಕಿದೆ. ನನ್ಗೆ ನಿಜವಾಗ್ಲೂ ನನ್ನ ಪ್ರತಿ ವರ್ಷನೂ ನಾನು ಆಕ್ಚುಲಿ ಏನಾದ್ರೂ ಪಾಸಿಬಿಲಿಟೀಸ್ನೇ ಪ್ರತಿ ವರ್ಷನೂ ಪ್ರತಿ ದಿನನೂ ಹುಡುಕ್ತಾ ಇರ್ತೀನಿ. ಇದು ಎಂಡ್ಲೆಸ್ ಪಾಸಿಬಿಲಿಟೀಸ್ ಅಂತ ಇರೋದ್ರೆ ನಂಗೆ ಸಿಕ್ಕಾಪಟ್ಟೆ ಖುಷಿ ಇದೆ. ಇದ್ರಲ್ಲಿ ಏನೇನಿದೆ ಅಂತ ಎಲ್ಲ ತೋರಿಸ್ತೀನಿ ಬನ್ನಿ. ಚಂದ್ರಾನ್ ಅಂತ ಹೇಳ್ಬೇಕಿತ್ತು ಸ್ಟಾರ್ಟಿಂಗ್ ಅಲ್ಲೇ, ಹೇಳಿಲ್ಲ, ಇವಾಗ ಹೇಳ್ತಾ ಇದ್ದೀನಿ. Endless Possibilities twenty twenty five, of course, new year, new hopes, new dreams. ಇದು ನ್ಯೂ ಇಯರ್ ಅಂತಂದ್ರೆ ಕ್ಯಾಲೆಂಡರ್ಗೆ ಹೊಸ ನ್ಯೂ ಇಯರ್ ಅಷ್ಟೇ, ಅದನ್ನ ತಪ್ಪು ತಿಳ್ಕೊಬೇಡಿ. ನಮ್ಮ ಹೊಸ ವರ್ಷ ಶುರುವಾಗೋದು ಯುಗಾದಿಯಿಂದ. This is calendar new year. ನಮ್ಮ ಇಂಡಿಯಾದವರೇ ಇದನ್ನ ಮ್ಯಾನುಫ್ಯಾಕ್ಚರ್ ಮಾಡಿ ಮಾಡಿರ್ಬೇಕನ್ಸುತ್ತೆ, ಅದಕ್ಕೆ ನಮ್ಮ ಇಂಡಿಯನ್ ಹಾಲಿಡೇಸ್ ಎಲ್ಲ ಇದರಲ್ಲಿದೆ. ನಾನು ಫಸ್ಟ್ ಇದನ್ನ ನೋಡಿದಾಗ ಮೇ ಬಿ ಇಂಡಿಯನ್ ಅವರಲ್ಲ ಅಂತ ಅನ್ಕೊಂಡಿದ್ದೆ, ಬಟ್ ಈ ಎಲ್ಲ ಡಿಸೈನು ಮತ್ತೆ ಇದ್ರಲ್ಲಿರೋ ಒಂದಷ್ಟು ಯೂನಿಕ್ ಟಚ್ ಕೊಟ್ಟಿದ್ದಾರೆ, ನಮ್ಮ ಇಂಡಿಯನ್ ಅವರೇ ಅಂತ ಗೊತ್ತಾಗ್ಬಿಡುತ್ತೆ ಅದ್ರಲ್ಲಿ. ಹಾ ನೋಡಿ, ಇದ್ರಲ್ಲೆಲ್ಲ ಹೆಂಗ್ ನನಗೆ ನನ್ಗೊಂದ್ ಏನ್ ನನ್ಗೊಂದ್ ಆಸೆ ಇತ್ತು ಅದೇ ತರನೇ ಇದೆ ಈ ಪ್ಲಾನರ್. ನನ್ಗೆ ಅದಕ್ಕೆ ನಾನು ಇದನ್ನ ನಿಮ್ಗೆಲ್ಲ ತೋರಿಸ್ಬೇಕು ಅಂತ ತುಂಬಾ ಆಸೆಯಿಂದ ಈ ವಿಡಿಯೋ ಮಾಡ್ತಿರೋದು. ವಿಷನ್ ಬೋರ್ಡ್, ಇದು ಫಸ್ಟ್ ಒಂದು ವಿಷನ್ ಬೋರ್ಡ್ ಇದೆ ಇಲ್ಲಿ. ಆಕ್ಚುಲಿ ನಾನು ಲಾಸ್ಟ್ ಇಯರ್ ಅಂದ್ರೆ ಈ ವರ್ಷಕ್ಕೆ ನಾನು ನಾನೇ ವಿಷನ್ ಬೋರ್ಡ್ ಮಾಡಿದ್ದೆ. ಇದ್ರಲ್ಲೇ ಇದೆ. ಇದ್ರಲ್ಲಿ ಒಂದಷ್ಟು ಫೋಟೋಸ್ ಅಂಟಿಸ್ಬೇಕು, ಕೆಲವೊಂದು ಹಂಗೆ ಬರಿಬೇಕು ನನ್ನ vision board. Actually vision board ತುಂಬಾ ಮುಖ್ಯ ಪಾತ್ರ ವಹಿಸುತ್ತೆ ನಮ್ಮ ಜೀವನದಲ್ಲಿ. Next goals, three months, six month, nine months and yearly goal ಇದೆ. ಡೀಟೇಲ್ ಆಗೆಲ್ಲ ಹೇಳಲ್ಲ ನಾನು, ಏನೇನಿದೆ ಅಂತ ನಿಮ್ಗೆ ಹಂಗೆ ತೋರಿಸ್ತೀನಿ, ನೋಡ್ಕೊಂಬಿಡಿ. ಇಲ್ಲಿ ಸ್ಟಿಕ್ಕರ್ಸ್ ಅದ್ರಲ್ಲಿ ಇತ್ತಲ್ಲ, ಎಷ್ಟೊಂದು ಸ್ಟಿಕ್ಕರ್ ಪ್ಯಾಕ್ ಇತ್ತಲ್ಲ, ಅದರಲ್ಲಿ ಯಾವ್ದಾದ್ರು ಮ್ಯಾಚ್ ಆಗುವಂತ ಸ್ಟಿಕ್ಕರ್ಸ್ನ ಇಲ್ಲಿ ಸ್ಟಿಕ್ ಮಾಡ್ಬೇಕಾಗತ್ತೆ. ನೆಕ್ಸ್ಟ್ ಗ್ರ್ಯಾಟಿಟ್ಯೂಡ್ ಇಂದ ಶುರು ಮಾಡಿ ಅಂತ ಹೇಳ್ಯಾರೆ. ಡೆಫಿನೆಟ್ಲಿ ಗ್ರ್ಯಾಟಿಟ್ಯೂಡ್ ಅಂತ ಯಾವಾಗ್ಲೂ ಇದ್ದೇ ಇರುತ್ತೆ.
ಇದು ನಮ್ಮ ಲೈಫಲ್ಲಿ ಇಂಪಾರ್ಟೆಂಟ್ ಡೇಟ್ಸ್ನ ಇಲ್ಲಿ ಮಾರ್ಕ್ ಮಾಡುವಂಥದ್ದು. ಆಮೇಲೆ ಯಾವ್ದಕ್ಕೆ ಫೇಸ್ ರೆಸ್ಟೋರೆಂಟ್ಸ್, ಬುಕ್ಸು, ಪ್ಲೇಸಸ್ನ ವಿಸಿಟ್ ಮಾಡೋದಾದ್ರೆ ಅದನ್ನ ಲೀಸ್ಟ್ ಮಾಡಿ ಅಂತ ಇದ್ರಲ್ಲಿದೆ. ನಾನು ಆಲ್ರೆಡಿ ಇದೆಲ್ಲ ಓಪನ್ ಮಾಡಿ ನೋಡಿದ್ದೀನಿ, ನಿಮಗೆ ಇದ್ರಲ್ಲಿ ತೋರಿಸ್ತಿರೋದು. Never look back, January first monthly ಏನಾದರೂ ಪ್ಲಾನ್ಸು ಇಂಪಾರ್ಟೆಂಟು. ನೆಕ್ಸ್ಟ್ ಬಂದು ಮಂತ್ಲಿ ಓವರ್ ವ್ಯೂ, ಅಂದರೆ ಏನೇನು ಮಾಡಬೇಕು ಈ ಮಂತಲ್ಲಿ ಅನ್ನೋದು ಫಸ್ಟೇ ಒಂದು ಪ್ಲ್ಯಾನ್ ಮಾಡೋವಂಥದ್ದು. ಆಮೇಲೆ ಫೈನಾನ್ಷಿಯಲ್ ಟ್ರ್ಯಾಕರ್, ಬಟ್ ನನಗೆ ಇದು ಅನ್ವಯ ಆಗಲ್ಲ since I am not working and I am not earning. Next ಇದು ಇದ್ರಲ್ಲಿ ಆಕ್ಚುಲಿ ನಾನು ಏನು ಬರಿಬೇಕು ಅನ್ಕೊಂಡಿದ್ದೀನಿ ಅಂದ್ರೆ, ನಾನು ಈ ವರ್ಷ ಡೈರಿ ಬರಿತಾ ಇದ್ದೆ ಏನೇನಾಯ್ತು ಅಂದ್ಬಿಟ್ಟು. ಇದರಲ್ಲಿ ಅದೇನೇ ಶಾರ್ಟ್ ಆಗಿ ಆಲ್ಮೋಸ್ಟ್ ಆ ಡೇ ಪ್ಲಾನರ್ ಅಲ್ಲಿ ಎಲ್ಲಾನು ಮಾಡಿರೋ ಮಾಡೋದ್ರಿಂದ ಇದರಲ್ಲಿ ಬರೀ ಅವತ್ತೇನೇನು ಮಾಡಿದೆ ಅನ್ನೋದನ್ನ ಬರಿತೀನಿ. ಇಲ್ಲಿ ಹ್ಯಾಬಿಟ್ಸ್ ಟ್ರ್ಯಾಕರ್ ಕೂಡ ಇದೆ. ನಮ್ಗೆ ಏನಾದ್ರು ಮೇಜರ್ ಫೋರ್ ಹ್ಯಾಬಿಟ್ಸ್ ನ ಇಲ್ಲಿ ಬರ್ದು ಅದನ್ನ ನಾನು ಮಾಡಿದ್ನಾ ಇಲ್ವಾ ಅಂತ ಅವತ್ತು ಅನ್ನೋದನ್ನ ಟಿಕ್ ಮಾಡುವಂಥದ್ದು ಸಹ ಇದೆ. ಸೊ ಇದೆಲ್ಲ ನಂಗೆ ತುಂಬಾನೇ ಹೆಲ್ಪ್ ಮಾಡುತ್ತೆ. ನಮ್ಮ ಡೇ ಅನ್ನ ಒಂದು ಪ್ರೊಡಕ್ಟಿವ್ ಡೇ ಆಗಿ ಮಾಡ್ಕೊಳ್ಳೋದಕ್ಕೆ ಇದು ತುಂಬಾ ಮೇಜರ್ ರೋಲ್ ಪ್ಲೇ ಮಾಡುತ್ತೆ. ಸೊ ಇದಾದ್ಮೇಲೆ ಇದು ಡೈಲಿ ಡೇಟೆಡ್ ಇದೆ, ಅಷ್ಟು ಸ್ಪೇಸ್ ಇದೆ. ನೆಕ್ಸ್ಟು ಇಯರ್ಲಿ ಅಲ್ಲ, ಮಂತ್ಲಿ ರಿಫ್ಲೆಕ್ಷನ್. ಅವತ್ ಆ ವರ್ಷ ಸಾರಿ ಆ ತಿಂಗಳಲ್ಲಿ ಏನೇನು ಕಲಿತೆ ಮತ್ತೆ ಆ ತಿಂಗ್ಳು ಹೇಗಿತ್ತು ಹೇಗಿತ್ತು ಮತ್ತೆ ಅದನ್ನ ರೇಟ್ ಮಾಡುವಂಥದ್ದು, ಮತ್ತೆ ಯಾವ್ದು ಗ್ರೇಟ್ಫುಲ್ ಆಗಿದ್ದೀನಿ, ಹೈಲೈಟ್ಸ್ ಏನು, ಹ್ಯಾಪಿ ಮೂಮೆಂಟ್ಸ್ ಏನು, ಏನು ಪ್ರೋಗ್ರೆಸ್ ಆಗಿದೆ, ಏನು ಕಲ್ತಿದ್ದೀನಿ, ಏನು ಚಾಲೆಂಜಸ್ನ ನಾನು ಫೇಸ್ ಮಾಡಿದ್ದೀನಿ, ಮತ್ತೆ ಇನ್ನೂ ಏನು ಇಂಪ್ರೂವ್ ಮಾಡ್ಕೊಳ್ಬೇಕು ಅನ್ನೋದು. Next next month. So ಇದು ಇದು ಕಂಟಿನ್ಯೂ ಆಗುತ್ತೆ. ಇಲ್ಲಿ ಏನಿತ್ತು ಇದೇನೆ ಕಂಟಿನ್ಯೂ ಆಗುತ್ತೆ ಎವ್ರಿ ಮಂತ್ಗೂ. ನೋಡಿ, ಹೊಸ ಹೊಸದಾಗಿ ಏನಾದರೂ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ. ಹ್ಮ್ ಜುಲೈ, ಜೂನ್ ಅಂದ್ರೆ ಆ ತಿಂಗಳಲ್ಲಿ ಏನು ಸ್ಪೆಷಾಲಿಟಿ ಅನ್ನೋ ತರನೇ ಇದ್ರಲ್ಲಿದೆ. ಎಸ್, ಸೆಪ್ಟೆಂಬರ್ ಒಂದು ನೋಡ್ಬಿಡೋಣ, since September is my month. September ಎಲ್ಲಿದ್ಯಾ ಕಂದ, ಬಾ. Let your dreams shine bright. Yes, ಎಷ್ಟು ಚೆನ್ನಾಗಿದೆ ಅಲ್ಲ ಆಕಾಶ. ನನ್ ನನಗೆ ಇದೇ ತರ ಆಕಾಶ ಇಷ್ಟ. ಈ ನಂಗೆ ಆಕ್ಚುಲಿ ಸ್ಕೈ ಬ್ಲೂ ಕಲರ್ ನಂಗೆ ತುಂಬಾ ಇಷ್ಟ, ಸ್ಕೈ ಬ್ಲೂನೇ ಇಷ್ಟ. ಬಟ್ ಸ್ಕೈಯಲ್ಲಿ ಬೇರೆ ಬೇರೆ ಕಲರ್ಸ್ ಬಂದ್ರೆ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಸೊ ನಾನು ಹೇಳಿದ್ನಲ್ಲ, ನನ್ಗೆ ಅಂತಲೇ ಹೇಳಿ ಮಾಡ್ಸಿರೋ ಹಾಗಿದೆ ಇದು. ಇದ್ರ ಏನು ಫ್ರಂಟ್ ಪೇಜ್ ಇಂದ ಹಿಡ್ದು, ಅಂದ್ರೆ ಏನಂತಾರೆ, ಕವರಲ್ಲಿ ಏನ್ ಬರ್ದಿದೆ ಅದರಿಂದ ಹಿಡ್ದು ಫುಲ್ ಆಲ್ಮೋಸ್ಟ್ ಇದೆಲ್ಲ ನನ್ಗೆ ಡಿಟ್ಟೋ ನನ್ಗೆ ಹೇಗ್ ಇರ್ಬೇಕಿಂತ ಅಂತ ಇತ್ತು ಅದೇ ತರನೇ ಇದೆ. So I am very happy about it. So ಇವಾಗ ಇದನ್ನೆಲ್ಲ ಈ ಕ್ಯಾನ್ವಾಸ್ ಪೌಚ್ ಅಲ್ಲಿ ಇಡೋಣ, ಆಯ್ತಾ? ಆಮೇಲೆ ಇಟ್ಕೊಳ್ತೀನಿ ನಾನು. ನೆಕ್ಸ್ಟ್ ಬಂದು ಇನ್ನೊಂದು ಕೂಡ ಆರ್ಡರ್ ಮಾಡಿದೆ ಇದ್ರ ಜೊತೆಗೆ, ಅದು ಏನು ಡೆಸ್ಕ್ ಕ್ಯಾಲೆಂಡರ್, Calendar planner. ಇದು ಕೂಡ Calendar planner. ಇದ್ರಲ್ಲೂ ಕೂಡ ಪಾಸಿಬಿಲಿಟೀಸ್ ಅನ್ನೋದಿದೆ. Because ನಾನ್ ನಾನು ಹೇಳಿದ್ನಲ್ಲ, ನನಗೆ ಈ ಪಾಸಿಬಿಲಿಟೀಸ್ ಅನ್ನೋದೇ ಬೇಕಿತ್ತು. ಇದ್ರಲ್ಲಿ three sixty five days of possibility ಅಂತ ಇದೆ. ಇದ್ರಲ್ಲೂ ಕೂಡ ಸ್ಟಿಕ್ಕರ್ಸ್ ಕೊಟ್ಟಿದ್ದಾರೆ, four different types of stickers ಕೊಟ್ಟಿದ್ದಾರೆ. ಏನೇನಕ್ಕೆ ಆ ದಿನಕ್ಕೆ ರಿಲೇಟ್ ಆಗುವಂತ ಸ್ಟಿಕ್ಕರ್ಸ್ನ ಆ ಇದ್ರಲ್ಲಿ ಸ್ಟಿಕ್ ಮಾಡ್ಬೋದು. ಎಲ್ಲಿ ಅಂತ ತೋರಿಸ್ತೀನಿ ರೀ. ಹ್ಮ್ ಸೊ ಒಂದ್ ಒಂದು ತಿಂಗಳ ತಿಂಗಳಿನ ಕ್ಯಾಲೆಂಡರ್ ಈ ರೀತಿ ಇದೆ. ಆ ಇಲ್ಲೆಲ್ಲ ಸ್ಪೇಸ್ ಇದೆ, ಇಲ್ಲಿ ನಾನು ಏನೇನಾದ್ರು ಬರ್ಕೊಳ್ಬಹುದು, ನಂಗೆ ಏನಾದ್ರು ಪ್ಲಾನ್ಸ್ ಇತ್ತು ಅಂದ್ರೆ ಬರೀಬೋದು, ಅಥವಾ ಥ್ರೂ ಸ್ಟಿಕ್ಕರ್ಸ್ ನನ್ನ ಮೂಡ್ ಅನ್ನು, ನನ್ನ ಡೇನ ಹೇಗಿತ್ತಂತ ನಾನಿಲ್ಲಿ ರೆಪ್ರೆಸೆಂಟ್ ಮಾಡ್ಬೋದು. ಮತ್ತೆ ಇದ್ರಲ್ಲಿ ಕೂಡ ಹ್ಯಾಬಿಟ್ ಟ್ರ್ಯಾಕರ್ ಇದೆ. ಆ, ನನ್ನ ಹ್ಯಾಬಿಟ್ಸ್ ಏನಂತ ಹೇಳ್ಬಾರ್ದು, ಅದನ್ನ ನಾನು ಅವತ್ತಿನ ದಿನ ಮಾಡಿದೀನಿ ಅಂತ ಒಂದು ಟಿಕ್ ಮಾಡುವಂಥದ್ದು. ಮತ್ತೆ ಲುಕಿಂಗ್ ಫಾರ್ವರ್ಡ್ ಟು, ನಾನು ಈ ಮಂತಲ್ಲಿ ನಾನು ಏನ್ ಮಾಡ್ಬೇಕು ಅನ್ಕೊಂಡಿದೀನಿ ಅನ್ನೋದನ್ನ ಒಂದು ಈ ಈ ಸ್ಪೇಸಲ್ಲಿ ಬರಿಬೋದು ನಾನು. ಸೊ ನಾನು ಈ ತಿಂಗಳಿನ ಮೇನ್ ಫೋಕಸ್ ಏನ್ ಮಾಡ್ಬೇಕು, ನಾನು ಏನೇನ್ ಕೆಲಸಗಳನ್ನ ಮಾಡ್ಬೇಕು, ಪರ್ಸ್ನಲಿ ನಾನು ಏನೇನ್ ಕೆಲಸಗಳನ್ನ ಮಾಡ್ಬೇಕು ಅನ್ನೋದು ಅನ್ನೋದು ಕೂಡ ಇದ್ರಲ್ಲಿ ಕೊಟ್ಟಿದ್ದಾರೆ. ನಾನು ಇದ್ರಲ್ಲೂ ರೇಟಿಂಗ್ಸ್ ಇದೆ, ಅದ್ರಲ್ಲಿ ಇತ್ತಲ್ಲ ಸೇಮ್ ರೇಟಿಂಗ್ಸ್ ಇದೇ ತರನೇ ಇದೆ ಎಲ್ಲ ತಿಂಗಳು. ಜಾನ್, ಫೆಬ್, ಮಾರ್ಚ್, ಏಪ್ರಿಲ್ ಎಲ್ಲೋಯ್ತದು March March April and my favourite month, my month September. Already ನಾನು ಬರ್ತ್ಡೇಗೆ ಅಂಟಿಸ್ಬಿಟ್ಟಿದೀನಿ, ನನ್ನ ಬರ್ತ್ಡೇ ದಿನಕ್ಕೆ ಬ್ಲೂ ಕಲರ್ದೇ ಅಂಟಿಸ್ಬಿಟ್ಟಿದೀನಿ. ಇಲ್ಲೂ ಅಷ್ಟೇ ಸ್ಕೈ ಬ್ಲೂ ಕಲರ್ದೇ ಇದೆ, since sky blue is my favourite. ನಂಗೆ ಅದೇ ನಾನು ಹೇಳಿದ್ನಲ್ಲ ಆಗ್ಲೇ, ನಾನು ನನ್ಗೆ ಏನೇನ್ ಬೇಕೋ ಅದೇ ತರನೇ ಯಾರೋ ಹೇಳ್ ಮಾಡಿಸ್ಬಿಟ್ಟಿದ್ದಾರೆ ನನ್ಗೋಸ್ಕರ ಅನ್ನೋ ಹಂಗೆ ಇದೆ ಇದು. ಸೊ ಇದು Calendar planner. ಸೊ ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ವಿಡಿಯೋ. ನನ್ನ Day Planner ನೋಡಿದ್ರಲ್ಲ ಹೇಗಿತ್ತಂತ ನಿಮ್ಮ ಆ, ನಿಮ್ಮ ಅನಿಸಿಕೆಯನ್ನ ನನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ದಯಮಾಡಿ ತಿಳಿಸ್ಕೊಡಿ. ಆ, ಮತ್ತೆ ಇದ್ರ ಲಿಂಕ್ ಕೂಡ ನಾನು ಹಾಕೋ ಪ್ರಯತ್ನ, ಲಿಂಕ್ ಇದೆಯಾ? ಹ್ಞೂ ಇದೆ ಅನ್ಸುತ್ತೆ, ಹುಡುಕಿ ನಾನು ನನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ ಆ ಲಿಂಕ್, ನಿಮಗೆ ಬೇಕಾದ್ರೆ ತಗೊಳ್ಳಿ. ಅಂಡ್ ಡೆಫಿನೆಟ್ಲಿ ಇದು ಯಾವ್ದೇ ಪ್ರಮೋಷನ್ ಅಲ್ಲ, ಅದ್ ಯಾರು ಏನು ಅಂತೆಲ್ಲ ನನಗೆ ಗೊತ್ತಿಲ್ಲ. ಈ ಇಷ್ಟು ಬೇಗ ಬ್ರ್ಯಾಂಡ್ ಪ್ರಮೋಷನ್ ಎಲ್ಲ ನಾನು ಮಾಡಕ್ಕೂ ಚಾನ್ಸ್ ಇಲ್ಲ. ಜಸ್ಟ್ ನನಗೆ ತುಂಬಾ ಇಷ್ಟ ಆಯ್ತು ಅದು, ನನ್ಗೆ ಇಷ್ಟ ಆಯ್ತು ಅಂತ ನಾನು ನಿಮಗೆ ತೋರ್ಸ್ಕೊಟ್ಟಿದ್ದೀನಿ. ಆ, ಮತ್ತೆ ಲಿಂಕ್ ಹಾಕಿರ್ತೀನಿ, you you can just ನೋಡ್ಬೋದು ಅಷ್ಟೇ. ಆಮ್, ಅಷ್ಟೇ, ಇದು ಇವತ್ತಿನ ವಿಡಿಯೋ ಆಗಿತ್ತು. ಆಸ್ ಯೂಶುವಲ್ ನನ್ನ ವಿಡಿಯೋಸ್ ನೋಡಿ ನಿಮ್ಗೆ ಇಷ್ಟ ಆಗಿದ್ರೆ ಮಾತ್ರ, ಇಷ್ಟ ಆಗಿದ್ರೆ ಮಾತ್ರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಾನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳೋದಕ್ಕೂ ಮುಂಚೆ ಇಷ್ಟ ಆಗಿದ್ರೆ ಮಾತ್ರ ಅಂತ ಹೇಳಿದೀನಿ. ಆ್ಯಂಡ್ ಇನ್ನೇನು, ನಿಮ್ಮೆಲ್ರಿಗೂ ಇವಾಗ್ಲೇ ಆ, ಮುಂಚಿತವಾಗಿ ವಿಶ್ ಮಾಡ್ತಾ ಇದ್ದೀನಿ ಎಲ್ರಿಗೂ ಹ್ಯಾಪಿ ಟ್ವೆಂಟಿ ಟ್ವೆಂಟಿ ಫೈವ್. ಎಲ್ರಿಗೂ ಒಳ್ಳೇದಾಗ್ಲಿ. ನೀವೇನ್ ಅನ್ಕೊಂಡಿದ್ದೀರೋ ನಿಮ್ಮ ಜೀವನದ ಗುರಿಯ ಕಡೆಗೆ ತಲುಪೋಕೆ ಈ ವರ್ಷ ನಿಮ್ಗೆ ಆ, ಸಾಕಷ್ಟು ಒಳ್ಳೆ ವಿಷಯಗಳನ್ನ, ಒಳ್ಳೆ ಖುಷಿ ಕ್ಷಣಗಳನ್ನ ತಂದ್ಕೊಡ್ಲಿ. ಎಲ್ಲ ಒಳ್ಳೇದಾಗ್ಲಿ ನಿಮ್ಗೆ, ದೇವ್ರು ಒಳ್ಳೇದ್ ಮಾಡ್ಲಿ. ಉಘೆ ಮಾದಪ್ಪ, ಜಾಸ್ತಿ ಲವ್ you.